ಊಟ ರೆಡಿ ಅಂತ ಹೇಳೋಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿಯೊಬ್ಬರು ಬಂದಿದ್ದಾರೆ. ಇವರು ರೆಗ್ಯುಲರ್ ಆಗಿ ನಮ್ಮ ಕಾರ್ಯಕ್ರಮ ನೋಡಿ ನಮಗೆ ಪತ್ರಗಳನ್ನು ಬರೀತಾ ಇರ್ತಾರೆ. ನನಗೊಂದು ಅವಕಾಶ ಮಾಡಿಕೊಡಿ, ನಾನು ಒಂದು ಸ್ಪೆಷಲ್ ಐಟಮ್ ಮಾಡಬೇಕು, ನಿಮ್ಗೆ ಹೇಳ್ಕೊಡ್ಬೇಕು ಅದನ್ನು ಅಂತ ನನಗೆ ಬೇಕಾದಷ್ಟು ಪತ್ರಗಳು ಬರೆದಿದ್ದಾರೆ. ನಾನು ಕರೆಸ್ತೀನಿ, ಕರ್ಸೋಣ ಕರ್ಸೋಣ ಅಂದ್ಕೊಂಡು ತಳ್ತಾನೆ ಇದ್ದೀನಿ. ಈಗಾಗಲೇ ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ಅವ್ರು ಫಸ್ಟ್ ಲೆಟ್ರ್ ಬರೆದು. ಈಗಾಗಲೇ ಒಂದು ಹತ್ತತ್ರ ಒಂದು ಹತ್ತು ಹನ್ನೆರಡು ಲೆಟ್ರ್ ಬರೆದು ಬಿಟ್ಟಿದ್ದಾರೆ. ಕೊನೆಗೆ ಒಂದು ಲೆಟ್ರ್ ಬರೆದ್ರು, ಅದೇ ಇದೇ ಕೊನೆ ಪತ್ರ, ಇನ್ನು ನಾನು ಬರೆಯಲ್ಲ, ನೀನು ನನ್ನನ್ನು ಕರಿತಾ ಇಲ್ಲ ಅಂತ ಒಂಥರ ಬೇಜಾರು ಮಾಡಿಕೊಂಡು ಅಪ್ಸೆಟ್ ಆಗಿ ನನಗೊಂದು ಲೆಟ್ರ್ ಬರೆದ್ರು. ಇನ್ನು ನಾನು ಕರೀದೇ ಇದ್ರೆ ನನಗೆ ಮರ್ಯಾದೆ ಇರಲ್ಲ ಅಂದ್ಬಿಟ್ಟು ನಾನು ಅವ್ರನ್ನ ಬರಮಾಡ್ಕೊಂಡಿದ್ದೀನಿ. ಅವ್ರು ಇವಾಗ ಇಲ್ಲಿ ಬರ್ತಾರೆ, ನನಗೊಂದು ಅಡುಗೆ ಹೇಳ್ಕೊಡ್ತಾರೆ, ನಾನು ಕಲ್ತ್ಕೊಳ್ಳೋಣ, ನೀವು ಕಲ್ತ್ಕೊಳ್ಳೋಣ. ಓಕೆನಾ? ತಡ ಮಾಡಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Shri Satyadeep. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಸರ್.
ಕೊನೆಗೂ ಕರೆದಿದ್ದೀನಿ ನಿಮ್ಮನ್ನ, ಬೇಜಾರು ಮಾಡ್ಕೊಳ್ಳೋಂಗೆ ಇಲ್ಲ ನೀವು.
ಖಂಡಿತ ಸರ್. ಇಲ್ಲ ಸರ್, ನಮ್ಮ ಸೌಭಾಗ್ಯ ಕೊನೆಗೂ ಬಂದು ನಿಮ್ಮಲ್ಲಿ ಒಂದು ಅಡುಗೆ ಮಾಡ್ಕೊಡೋ ಒಂದು ಅವಕಾಶ ಕೊಟ್ರಿ.
ಬಹಳ ಸಂತೋಷ. Welcome to Bombat Bhojana.
Thank you sir.
ನೀವು ಪ್ರತಿ ಸರ್ತಿ ಪತ್ರ ಬರೆದಾಗ್ಲೂ ಏನೋ ವಿಶೇಷವಾದ ಹೇಳ್ಕೊಡ್ತೀನಿ ವಿಶೇಷವಾದ ಹೇಳ್ಕೊಡ್ತೀನಿ ಅಂತಿದ್ರಿ, ಏನು ಹೇಳ್ಕೊಡ್ತೀರಾ ನನಗೆ?
ಸರ್, ಇದು ಒಂದು ಸಿಂಪಲ್ ಆಗಿ ಒಂದು ಮಾಡುವಂತ ಸ್ನ್ಯಾಕ್. ಸಂಜೆ ಮಳೆ ಬರ್ತಿರುವಾಗ, ಚಳಿ ಇರುವಾಗ ಮನೇಲಿ ಕುತ್ಕೊಂಡು ಒಂದು ಅವಲಕ್ಕಿ ಇತ್ತು ಅಂದ್ರೆ ಚಟ್ನಿ ಪುಡಿ ಹಾಕಿ ಅದಕ್ಕೆ ಅವಲಕ್ಕಿ ಕಲಸಿ ಕಟುಂ ಕುಟುಂಬ ಅಂತ ತಿಂತಾ ಇದ್ರೆ ಹೇಗಿರುತ್ತೆ ಅಂತ ಹೇಳಿ ಒಂದು ಸಿಂಪಲ್ ಸ್ನ್ಯಾಕ್ ಮಾಡ್ತಾ ಇದ್ದೀನಿ ಸರ್.
ಏನಿದಕ್ಕೆ ಹೆಸರು?
ಚಟ್ನಿ ಪುಡಿ ಅವಲಕ್ಕಿ ಅಂತ.
ಚಟ್ನಿ ಪುಡಿ ಅವಲಕ್ಕಿ. ಓ, ಇದೊಂದು ವಿಶೇಷ. ನಾನು ಬೇರೆ ಬೇರೆ ಥರ ಅವಲಕ್ಕಿ ತಿಂದಿದ್ದೀನಿ, ಇದೊಂದು ಹೊಸದು. ಹೇಳ್ಕೊಡ್ತೀರಾ ನನಗೆ?
ಖಂಡಿತ ಸರ್.
ಗುರುಗಳು ನೀವು, ನೀವು ಈ ಕಡೆ, ನಾನು ಈ ಕಡೆ.
ಚಟ್ನಿ ಪುಡಿ ಅವಲಕ್ಕಿ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ಎರಡು ಕಪ್ ಗಟ್ಟಿ ಅವಲಕ್ಕಿ ಹಾಕಿ ಅದಕ್ಕೆ ಒಂದು ಕಪ್ ಚಟ್ನಿ ಪುಡಿ ಹಾಗೂ ಸಣ್ಣಗೆ ಹೆಚ್ಚಿದ ಒಂದು ಕಪ್ ಈರುಳ್ಳಿ, ಅರ್ಧ ಕಪ್ ತೆಂಗಿನಕಾಯಿ ತುರಿ ಹಾಕಿ ಎಲ್ಲ ಬೆರೆಯುವಂತೆ ಕಲಸಿ. ನಾಲ್ಕರಿಂದ ಐದು ಚಮಚ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿ. ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ದಿಢೀರಾಗಿ ಮಾಡಬಹುದಾದ ಹಸಿದ ಹೊಟ್ಟೆ ತುಂಬಿಸಿ ಚಟ್ನಿ ಪುಡಿ ತುಪ್ಪದ ಅದ್ಭುತವಾದ ಪರಿಮಳ ಮತ್ತು ರುಚಿಯಿಂದ ಮನಸ್ಸು ಗೆಲ್ಲುವಂತಹ ರುಚಿಕಟ್ಟಾದ ಚಟ್ನಿ ಪುಡಿ ಅವಲಕ್ಕಿ ಚಕಾಚಕ್ಕಂತ ಹೀಗೆ ಮಾಡಿ ಹೊಟ್ಟೆ ತುಂಬಾ ತಿಂದು ಖುಷಿ ಖುಷಿಯಾಗಿ ಇರಿ.
ಸಖತ್ ಈಸಿಯಾಗಿ ಮಾಡೋದು ಇದು. ಏನಂದರೆ ಮನೇಲಿ ಚಟ್ನಿ ಪುಡಿ ಅವಲಕ್ಕಿ ಇದ್ದರೆ ಸಾಕು, ಇನ್ನೇನು ಬೇಡ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಸರ್.
ಈರುಳ್ಳಿ ತೆಂಗಿನಕಾಯಿ ಮಾತ್ರ ಹೆಚ್ಕೊಳ್ಳೋಷ್ಟು ಟೈಮ್ ಅಷ್ಟೇ ಸರ್.
ಹ್ಞೂ ಅವಲಕ್ಕಿ ಸುಮಾರು ಮೆತ್ತಗಾಗಿದೆ. ಇದರಲ್ಲಿ ಹೈಲೈಟೇ ಚಟ್ನಿ ಪುಡಿ.
ಹೌದು ಸರ್.
ನೀವು ಯಾವ ಚಟ್ನಿ ಪುಡಿ ಹಾಕಿದ್ರೆ ನಂಗೆ ಗೊತ್ತಿಲ್ಲ, ಅದ್ಭುತವಾದ ಚಟ್ನಿ ಪುಡಿ. ಯಾರು ಮಾಡಿದ್ದು?
ನನ್ನ ಹೆಂಡತಿ ಮಾಡಿದ್ದು ಸರ್.
ವೆರಿ ಗುಡ್, ಸಖತ್ತಾಗಿ ಮಾಡಿದ್ದಾರೆ. ಹ್ಞೂ ನನಗೇನು ಬೇಜಾರು ಅಂದರೆ, ನೀವು ಅಷ್ಟು ಚಟ್ನಿ ಪುಡಿ ಹಾಕ್ಬಿಟ್ರಿ. ಇವಾಗ ಎಷ್ಟು ಚೆನ್ನಾಗಿರೋ ಚಟ್ನಿ ಪುಡಿ ಒಂಚೂರು ಉಳಿದಿದ್ರೆ ಮನೆಗೆ ತೊಗೊಂಡೋಗಿ ಚಪಾತಿ ಜೊತೆಗೋ ದೋಸೆ ಜೊತೆಗೋ ತಿಂತಾ ಇದ್ದೆ. ಇವಾಗ ಇದನ್ನೇ ತೊಗೊಂಡೋಗ್ಬೇಕು. ತುಂಬ ಚೆನ್ನಾಗಿದೆ ಚಟ್ನಿ ಪುಡಿ, ತುಪ್ಪ ಸೂಪರಾಗಿದೆ. ಆ ಚಟ್ನಿ ಪುಡಿನ ಯಾವುದಕ್ಕೆ ಹಾಕಿದ್ರು ಸಖತ್ತಾಗಿರುತ್ತೆ. ನೀವು ಬರೀ ಅವಲಕ್ಕಿಗೆ ಹಾಕಿದ್ದೀರಾ, ನೀವು ಏನಕ್ಕಾದ್ರು ಹಾಕಿ ಸಖತ್ತಾಗಿದೆ. ನಿಮ್ಮ ಶ್ರೀಮತಿ ಅವ್ರಿಗೆ ಹೇಳ್ಬಿಡಿ ಚಟ್ನಿ ಪುಡಿ ಸಖತ್ತಾಗಿರುತ್ತಾ. ಈ ಐಟಮ್ಮು ವೆರಿ ಡಿಫ್ರೆಂಟ್. ನಂಗೆ ತುಂಬ ಅನುಮಾನ ಇತ್ತು, ಅವಲಕ್ಕಿ ಗಟ್ಟಿಯಾಗಿ ಕಟುಮ್ ಕುಟುಮ್ ಅಂತ ಹಲ್ಲಿಗೆ ಸಿಕ್ಕಾಕೊಳ್ಳುತ್ತೆ ಹಂಗೆ ಅಂತ. ಕರೆಕ್ಟಾಗಿ ಸಾಫ್ಟ್ ಆಗಿದೆ. ಚಟ್ನಿ ಪುಡಿ ಎಕ್ಸ್ಟ್ರಾರ್ಡಿನರಿ. ಮಧ್ಯ ಮಧ್ಯದಲ್ಲಿ ಈರುಳ್ಳಿ ಕರುಮ್ ಕುರುಮ್ ಅಂತ ಸಿಗುತ್ತೆ, ತೆಂಗಿನಕಾಯಿ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ, ತುಪ್ಪದ ಘಮ ಚೆನ್ನಾಗಿ ಸಿಗುತ್ತೆ. ಹ್ಮ್ ಸೂಪರ್ ಆಗಿದೆ. ಹ್ಮ್ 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 ಅದ್ಭುತ ಸರ್.
Thank you sir.
ಒಂದು ವರ್ಷದಿಂದ ನೀವು ಪತ್ರ ಬರೆದಿದ್ದಕ್ಕೂ ಇವತ್ತು ನೀವು ಬಂದಿದ್ದಕ್ಕೂ ನನಗೆ ಇವತ್ತು ಇದು ಮಾಡ್ಕೊಡಿದ್ದಕ್ಕೂ ಸಾರ್ಥಕ ಆಗೋಯ್ತು.
Thank you sir. ನಮ್ಮ ಸೌಭಾಗ್ಯ ಸರ್.
ಮತ್ತೊಂದ್ಸಲ ಬನ್ನಿ, ಅದೇನೋ ಹೇಳಿದ್ರಲ್ಲ ಮರಾಠಿ ಪೊಂಗಲ್, ಅದನ್ನ ಮಾಡಿ, ಓಕೆನಾ?
ಮರಾಠಿ ಪೊಂಗಲ್ ಸರ್, ಖಂಡಿತ ಮಾಡ್ಕೊಡ್ತೀನಿ.